ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ.
ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ. ದಲಿತರ ಮನದಲ್ಲಿ ಮಹದಾಸೆಗೆ ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆಗೆ ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಯೇ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ.
ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಗದಾಸೆಯೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಅಮ್ಮ ಉಮಾ ಮಹೇಶ್ವರಿ, ಮಹಾದೇವನ ಸತಿಯಾಗಿ ಮಹಾರಕ್ಕಸರನ್ನ ಸಂಹರಿಸಿ ಜಗತ್ ಕಲ್ಯಾಣ ಮಾಡಿದಂತೆ ಈ ಕಲಿಯುಗದ ರಕ್ಕಸರನ್ನ ಸಂಹರಿಸಲು ನೀನು ಮತ್ತೊಮ್ಮೆ ಅವತರಿಸಿ ಹುಟ್ಟಿ ಬಾ ತಾಯಿ. ಅಮ್ಮ, ಭೂತಾಯೇ ನಮ್ಮ ಸೇವೆ, ಕುರಿಮರಿ ಸೇವೆ ನಮ್ಮ ಸೇವೆ ಅಂತ ಬದುಕುತ್ತಿರುವ ನಮ್ಮನ್ನೆಲ್ಲ ಉದ್ಧರಿಸುವ ಭಾರ ನಿನ್ನಲ್ಲೇ ಕೂಡಿದೆ ತಾಯಿ, ನಿನ್ನಲ್ಲೇ ಕೂಡಿದೆ.
ಮಂಗಳ, ಈ ಮಂಗಳ ಗೌರಿ ಪೂಜೆ ಮುಗಿಯಿತೆ?
ಮುಗಿಸಿದ್ದೇನೆ ಬನ್ನಿ ಸ್ವಾಮಿ. ಭವತಾರಿಣಿಯಾದ ಭವತಾಪವನ್ನ ಕಳೆಯುವ ಆ ಭವತಾರಿಣಿಯ ಪೂಜೆ ಮಾಡಿ ಮುಗಿಸಿದ್ದೇನೆ. ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಬನ್ನಿ, ದೇವರಿಗೆ ನಮಸ್ಕರಿಸಿ ಪ್ರಸಾದ ಸ್ವೀಕರಿಸಿ.
ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜಾ ವಲ್ಲವನೆಂದು ಕರೆಸಿಕೊಂಡಿರುವ ಹರಣ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು ತಾಯಿ, ನಮಸ್ಕಾರಗಳು. ಮಾಮರದ ಕೋಗಿಲೆ ಕೂಡ ನಿನಗೆ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಧನ್ಯರಾದೆವು ತಾಯಿ, ಧನ್ಯರಾದೆವು. ಭೂಮಾತೆ ಅನ್ನ ಕೊಡುವ ಮಾತೆ ಎಂದು ಹಗಲಿರುಳು ಮಳೆ ಚಳಿ ಬಿಸಿಲನ್ನದೇ ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನರಂತೆ ತಮ್ಮಂದರನ್ನು ಬೆಳೆಸಿದ್ದೇನೆ. ಈ ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದವಿರಲಿ ತಾಯಿ, ಆಶೀರ್ವಾದವಿರಲಿ.
ಸ್ವಾಮಿ, ಇದೇನು ಸ್ವಾಮಿ, ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಠೋರತೆ ಇದೆ ಇಲ್ವೇನ್ರಿ?
ಹೌದು ಮಂಗಳ, ಹೌದು. ಕಠೋರತೆ ಎಂಬುದು ಈ ಕಠಿಣ ಕಾಲದಲ್ಲಿ ಅಗ್ನಿಯ ಪರೀಕ್ಷೆ ಕಟ್ಟು ಇದ್ದಂತೆ.
ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡಮ್ಮ ಎಂದುಕೊಂಡೆ.
ಅಂದ್ರೇನು ಸ್ವಾಮಿ, ನಿಮ್ಮ ನಿಜದ ಅರ್ಥ ನನಗೆ ತಿಳಿಯಲಿಲ್ಲ.
ಮಂಗಳ, ಇದರ ನಿಜದ ಅರ್ಥ ನೀನು ತಿಳಿಯಬೇಕಾದರೆ ನನಗೆ ನನ್ನ ಮಾತು ಅಲ್ಲಗಳೆಯುವುದಿಲ್ಲ ಎಂದು ನನಗೆ ಮಾತು ಕೊಡ್ತೀಯಾ?
ಇದೇನು ಸ್ವಾಮಿ ನಿಮ್ಮ ಮಾತು? ಸತಿಯಾದವಳು ಪತಿಯಾಜ್ಞೆಯನ್ನ ಪರಿಪಾಲಿಸುವುದು ಸತಿಯಾದವಳ ಧರ್ಮ. ವಚನ ಶಾಸ್ತ್ರ ಹೇಳುತ್ತೆ, ಪತಿಯ ಸೇವೆಯನ್ನ ಮಾಡ್ದ ಸತಿ ನೂರೆಂಟು ವ್ರತ ಮಾಡಿದ್ರೇನು ಫಲ ಎಂಬಂತೆ. ಸ್ವಾಮಿ, ನಿಮ್ಮ ಮಾತು ಅದೇನಂತ ಹೇಳಿ ಸ್ವಾಮಿ. ನಿಮ್ಮ ಪಾದ ಸಾಕ್ಷಿ ಹಾಗೂ ನಿಮ್ಮ ಮಾತನ್ನ ನಾನು ನೆರವೇರಿಸಿ ಕೊಡ್ತೀನಿ.
ಎದ್ದೇಳು ಮಗಳ, ಎದ್ದೇಳು. ಈ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟೆ, ನನ್ನ ಹೃದಯ ಬಡಿತ ಬದಲಾಗಿಸಿಬಿಟ್ಟೆ. ನಿತ್ಯ ನನ್ನ ನಿಟ್ಟುಸಿರಿನಲ್ಲಿ ಸುಟ್ಟು ಧೂಮ್ರಕಣವಾಗಿ ಹೊರಹೋಗುವ ನನ್ನ ಪ್ರತಿ ಉಸಿರಿನ ಕಣಗಳು ರಾಮಬಾಣವಾಗಿ ಪ್ರಜ್ವಲಿಸಿ ಉಜ್ವಲ ಮನುಷ್ಯದ ಈ ಮನೆ ರಾಮರಾಜದ ಗೂಡಾಯಿತು. ಅಂದರೆ ಆ ನನ್ನ ತಮ್ಮ ಬೀರ.
ಇದೇನು ಸ್ವಾಮಿ, ಬೀರ ಅಂತ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಏನಾಯ್ತು?
ಮಂಗಳ, ಅವನ ತಾಯಿ ನನ್ನ ತಾಯಿ ಇಬ್ಬರು ಅಕ್ಕ ತಂಗಿಯರು. ನನ್ನ ಚಿಕ್ಕಮ್ಮ ತಾನು ರೋಗದ ಸಾಯುವ ಮುನ್ನ ಈ ಬೀರನೆಂಬ ಚಿಕ್ಕ ಕೂಸನ್ನು ನನ್ನ ಕೈಗೆ ಒಪ್ಪಿಸಿ ಸತ್ತು ಹೋದಳು. ಅವನೆಂದರೆ ನನಗೆ ಪಂಚಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮಾನವಾಗಿ ನೋಡುತ್ತಿದ್ದಾನೆ. ಆದ ಕಾರಣ ಬೇ ನಾವು ಬೇರೆ ಬೇರೆ ತಾಯಿಯ ಮಕ್ಕಳೆಂದು ನಮ್ಮ ಇಬ್ಬರ ಹೊರತು ಬೇರೆ ಯಾರಿಗೂ ತಿಳಿಯಬಾರದು. ಅನಾಥ ಮಗನೆಂದು ಭಾವಿಸಬೇಡ, ಇದೇ ನನ್ನ ಆಸೆ.
ಇದೇನು ಸ್ವಾಮಿ ನಿಮ್ಮ ಮಾತು? ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ. ಸ್ವಾಮಿ, ನಮ್ಮ ಭೀರ ಎಂದಿನಿಂದ ಅನಾಥನಲ್ಲ ಸ್ವಾಮಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ ಸ್ವಾಮಿ. ಇದೇ ನಾ ನಿಮಗೆ ಇಂದು ಕೊಡುತ್ತಿರುವ ರಾಮವಚನ ಸ್ವಾಮಿ, ರಾಮವಚನ.
ಮೆಚ್ಚಿದೆ ಮಂಗಳ, ಮೆಚ್ಚಿದೆ ಈ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿಯವರೆಗೂ ನಾನು ಹುಚ್ಚನಾಗಿ ಮುಚ್ಚಿಕೊಂಡು ಇದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನೇ ಹಾಕಿಬಿಟ್ಟೆ. ಇದಕ್ಕಿಂತ ಸಂತೋಷ ನನಗೆ ಇನ್ನೇನಿದೆ? ಬಾ, ಗರಿ ಬಿಚ್ಚಿದ ನವಿಲಿನಂತೆ ನರ್ತಿಸಿ ಕೂಗಿ ಹಾಡಬಾ ನನ್ನೊಂದಿಗೆ.
ಪತಿಯಾಜ್ಞೆಯಿಂದಾದ್ರೂ ಮೀರುದುಂಟೆ? ನಿಮ್ಮಿಷ್ಟವೇ ನನ್ನಿಷ್ಟ.
ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬೇಕು ನಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನೆ, ನನ್ನ ಉಸಿರಿಗೆ ಉಸಿರಾದೇನೆ, ನೀರು ನೀರು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಏ ಲಾ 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 ಲಾ. ಏ ಲಾ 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 ಲಾ. ನೆನ್ನಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಓ ಪ್ರಿಯೆ, ಓ ಪ್ರಿಯೆ, ಹೇಳು. ನೀನಂದ್ರೆ ಹೇಳು. ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಆ ಬಾನು ಈ ಭೂಮಿ ನೋಡಲ್ಲಿ ಒಂದಾಗಿದೆ. ಹಾ. ಸಂಗಾತಿನ ನಿನ್ನ ಜೊತೆಯಾಗುವೆ, ತನು ಕೋಗಿಲೆ ಮನ ಹಾಡಿದೆ. ನಗುವ ನಲಿವ ಜಗುವ ಮರೆತು ಬೆರೆವ ನೀ ಮೀಟಿದ ನೆನಪೆಲ್ಲೋ ಎದೆ ತುಂಬಿ ಹಾರಾಗಿದೆ. ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಹಾ, ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಶಿಲೆಗಳ ಸಂಗೀತವ ಹಾಡಿದೆ, ಶಿಲೆಗಳ ಸಂಗೀತವ ಹಾಡಿದೆ. ಬೇಲೂರ ಕೇಶವನೆದುರಲ್ಲಿ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೇ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನೀ ಬಾರ ನೀ ಬಾರ ನನ್ನ ಸನಿಹಕ್ಕೆ.
ಕರ್ಮಣ್ಯೇ ವಾಧಿಕಾರಸ್ಥೆ ಶ್ರೀಪೀಠೆ ಸುರಪೂಜಿತೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ತಂದೆ ವಿಠ್ಠಲೇಶ, ಹುಲಜಂತಿಯಲ್ಲಿ ಮಾಳಿಂಗರಾಯನಾಗಿ, ಅರಿಗೇರಿಯಲ್ಲಿ ಅಮೋಘ ಸಿದ್ಧನಾಗಿ, ಆಲಕನೂರಿನಲ್ಲಿ ಕರಿಸಿದ್ಧನಾಗಿ, ಅಂಕಲ್ಗಿಯಲ್ಲಿ ಅಡಿವೆಪ್ಪನಾಗಿ, ಪುಣ್ಯದ ಊರು ಪಟಗುಂದಿಯಲ್ಲಿ ವಿಠ್ಠಲೇಶನಾಗಿ ಈ ಭೂಮಿಗೆ ಅವತರಿಸಿ ಬಂದು ಬೇಡಿದ ಭಕ್ತರಿಗೆ ಬೇಡಿದ ವರವನ್ನು ನೀಡುವ ಪುಣ್ಯಾತ್ಮನಪ್ಪ ನೀನು, ಪುಣ್ಯಾತ್ಮ. ಅಣ್ಣ ಅತ್ತಿಗೆ.
ಬಾರಪ್ಪ ಸಹೋದರ, ಈಗ ಬಂದೇನಪ್ಪ?
ಹೌದಣ್ಣ, ಈಗ ತಾನೇ ಬಂದೆ.
ಬಾಬಾಗ ಕೈಕಾಲು ಮುಖ ತೊಳೆದ್ಕೊಂಡು ಬಾ, ನಿನಗೋಸ್ಕರ ಬಿಸಿ ಬಿಸಿ ಉಪ್ಪಿಟ್ಟು ಮಾಡೀನಿ, ಉಪ್ಪಿಟ್ಟು ತಿಂದು ಚಹಾ ಕುಡಿಯುವಂತೆ.
ಅತ್ತಿಗೆ, ಹೆತ್ತ ತಂದೆ ತಾಯಿ ಅಂತಿರುವ ನಿಮ್ಮಿಬ್ಬರ ಕೈತುತ್ತಿನಿಂದ ಕೆಚ್ಚಲಿಯನ್ನು ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಉಪಹಾರ ಸೇವಿಸಿ ಬಂದಿದ್ದಾನೆ. ಅಣ್ಣ ಅತ್ತಿಗೆ, ನಿಮಗೆ ನಾನಂದ್ರೆ ಇಷ್ಟ ಇಲ್ಲವೇ?
ತಮ್ಮ, ಯಾಕಪ್ಪ ಇವತ್ತು ಹೀಗೆ ಕೇಳ್ತಿರುವೆ? ನೀನೆಂದರೆ ನನಗೆ ಪಂಚಪ್ರಾಣಕನೋ?
ಅಣ್ಣ, ಅದೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ಅಣ್ಣ, ಕೇಳಿಸಿಕೊಂಡೆ.
ಹಾ, ಅದು
ಯಾಕಣ್ಣ ತೊದಲಿಸುತ್ತಿರುವೆ? ಈಗಲೇ ಹೇಳಿದೆಯಲ್ಲಣ್ಣ, ನೀನಂದ್ರೆ ನನಗೆ ತುಂಬಾ ಇಷ್ಟ ಅಂತ. ಅಣ್ಣ ತೆಗೆದುಕೋ ಅಣ್ಣ, ಹತ್ತು ಒಂದು ಲಕ್ಷ ರೂಪಾಯಿ ಹಣವನ್ನು. ಹತ್ತು ಕುರಿಗಳನ್ನ ಮಾರಿ ಒಂದು ಲಕ್ಷ ರೂಪಾಯಿ ಹಣ ತಂದಿದ್ದೇನೆ.
ತಮ್ಮ ಬೀರ, ಎಂಥ ಸಹೋದರ ಸಹೋದರ ನಿನ್ನದು. ನಿನ್ನ ಈ ದುಡಿಮೆಯನ್ನು ನಾನು ಎಷ್ಟು ಬಣ್ಣಿಸಿದ್ರು ಸಾಲದು. ಈ ನಮ್ಮ ಮನೆ ಸಂಸಾರ ನಡೆಯೋದೇ ಈ ನಿನ್ನ ಕುರಿಮರೆಯಿಂದ.
ನಾನೆಷ್ಟೇ ಹೊಲ ಉತ್ ಹುಳ್ಳಿ ಬಿತ್ತಿಕೊಂಡು ಬೆಳೆದರು ಎರಡು ವರ್ಷ ಅತಿವೃಷ್ಟಿ ಮಳೆಯಾಗಿ ಬೆಳೆ ನಾಶವಾಗಿ ಹೋಗಿದೆ. ನೀನೆ ತಂದದು ತಿಂದು ತೇಗುವ ಭೋಗಿಯಾಗಿದ್ದಾನಪ್ಪ ಈ ನೇಗಿಲ ಯೋಗಿ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇಕಣ್ಣ, ನೀರೇಕೆ? ಅಣ್ಣ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಅಣ್ಣ, ನೇಗಿಲ ಯೋಗಿಯಾದ ನೀನು ಭೋಗಿಯಲ್ಲಣ್ಣ, ಭೋಗಿಯಲ್ಲ. ನೇಗಿಲ ಯೋಗಿಯಾದ ನೀನು ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿಗೆ ಉಳಿಗಾಲ ಇಲ್ಲಣ್ಣ, ಉಳಿಗಾಲ ಇಲ್ಲ. ಅದು ನಿನ್ನ ನಿತ್ಯ ಕಾಯಕವನ್ನ, ನಿತ್ಯ ಕಾಯಕ.
ತಮ್ಮ, ವಿಷ ಎಂತ ವಿಚಾರ ಶಕ್ತಿ ಅಡಗಿದೆ ಸಹೋದರ ನಿನ್ನಲ್ಲಿ. ನಿನಗೆ ಕಾಯಕದ ಅರ್ಥವು ಗೊತ್ತಾ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿಯುವುದಿಲ್ಲ ಏನಣ್ಣ? ಕೇಳಣ್ಣ, ಯೋಗಿ ಅರ್ಥವನ್ನು ಬಿಡಿಸಿ ಹೇಳುತ್ತೇನೆ. ಅಂಗಹೀನ ಅಂಧ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘದೂತನಾಗಿ, ಕಲೆ ಸಂಗೀತ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿ ಗಾನಲೋಕದ ಭೀಷ್ಮ ಎಂದು ಖ್ಯಾತವಾಗಿರುವ ಆ ನನ್ನ ತಂದೆ ಗದಗಿನ ಪುಟ್ಟರಾಜರಿಗೆ ಗಾನಯೋಗಿ ಅಂತಾರೆ. ಅಣ್ಣ, ಲಕ್ಷಾನು ಲಕ್ಷ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ತ್ರಿವಿಧ ದಾಸೋಹಿಯಾದಂತಹ ತುಮಕೂರಿನ ಸಿದ್ದೇಶ್ವರ ಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರಣ್ಣ, ದಾಸೋಹ ಯೋಗಿ ಅಂತಾರೆ. ಅಣ್ಣ, ಹುಟ್ಟಿದ ದಿನದಿಂದಲೇ ಕಾಲಿನಲ್ಲಿ ಕಾಂಚನವನ್ನ ಸರಿಸಿ, ಆಸೆ ಎಲ್ಲವನ್ನು ತ್ಯಜಿಸಿ, ಜೇಬುಗಳಿಲ್ಲದ ಬಟ್ಟೆಯನ್ನು ಧರಿಸಿ, ಸರ್ವ ಜನಾಂಗಕ್ಕೆ ಬಿಡುವಿಲ್ಲದೆ ಪ್ರವಚನವನ್ನ ಮಾಡಿ, ತಾವು ಸಾಯುವ ಮುನ್ನ ಬರೆದಿಟ್ಟ ಲೇಖನಿಯಲ್ಲಿ ಈ ಜೀವ ಇಲ್ಲದ ಮೇಲೆ ಇದರಲ್ಲೇನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ಇಲ್ಲ ಎಂಬುದೇ ತಾನಿಲ್ಲ ಎಂದು ಬರೆದಿಟ್ಟು ಸ್ವಾಧೀನರಾದರಲ್ಲ ಆ ನನ್ನ ತಂದೆ ವಿಜಯಪುರದ ಸಿದ್ದೇಶ್ವರ ಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರಣ್ಣ, ಜ್ಞಾನಯೋಗಿ ಅಂತಾರೆ.
ತಮ್ಮ, ಇವೆಂತ ಮಾತುಗಳಪ್ಪ ನಿನ್ನದು?
ಇನ್ನು ಕೇಳಣ್ಣ, ಸೃಷ್ಟಿಕರ್ತ ನಿರ್ಮಿಸಿರುವ ಈ ಜಗದಲ್ಲಿ ಚಳಿ ಮಳೆ ಬಿಸಿಲೆನ್ನದೆ ನೇಗಿಲ ಯೋಗಿಯಾದ ನೀನು ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿಗೆ ಉಳಿಗಾಲ ಇಲ್ಲಣ್ಣ, ಉಳಿಗಾಲ ಇಲ್ಲ. ನೀನೊಬ್ಬ ನೇಗಿಲ ಯೋಗಿಯನ್ನ, ನೇಗಿಲ ಯೋಗಿ.
ತಮ್ಮ, ಈ ನಿನ್ನ ಒಂದೊಂದು ಮಾತು ಕೇಳಿ ಈ ಜಗವನ್ನೇ ಮರೆತು ಬಿಟ್ಟೆಪ್ಪ, ಮರೆತು ಬಿಟ್ಟೆ.
ಅಣ್ಣ, ಏನಿದೆಲ್ಲ ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ್, ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ ತಾನೇ?
ಹೌದತ್ತಿಗೆ, ಡಿಗ್ರಿ ಅಭ್ಯಾಸ ಚೆನ್ನಾಗಾಗಿದೆ. ಆದ್ರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ, ಈಗಲೇ ಮರಿ ಮಾರಿದ ಹಣ ತಂದಿದ್ದೇನೆ, ಕೊಡಣ್ಣ ತಮ್ಮನಿಗೆ.
ತಮ್ಮ ಶಶಿಧರ, ಎಷ್ಟು ಬೇಕಾಗಿದೆಯಪ್ಪ ಹಣ?
ಅಣ್ಣ, ಇಪ್ಪತ್ತೈದು ಸಾವಿರ ಕೊಟ್ಟು ಬಿಡೋಣ, ಕೊಟ್ಟು ಬಿಡಿ.
ತೆಗೆದುಕೋ ಅಪ್ಪ. ತಮ್ಮ ಶಶಿಧರ, ಹಣವೆಂದ ಮೇಲೆ ಹಿಡಿತದಿಂದಿರಬೇಕು.
ಹೌದಣ್ಣ, ಆಯ್ತು.
ಸ್ವಾಮಿ, ಈಗ ನಮ್ಮ ಸಂಸಾರ ಆನಂದ ಸಾಗರವಾಯ್ತಲ್ವೇನ್ರಿ?
ಮಂಗಳ, ಈ ನನ್ನ ತಮ್ಮಂದರೆ ನನ್ನ ಸರ್ವಾಸ್ತಿ. ಬನ್ನಿರಪ್ಪ, ಈ ಸಂತೋಷ ಸಾಗರದಲ್ಲಿ ಎಲ್ಲರೂ ಕೂಡಿ ಹಾಡೋಣ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ನನ್ನ ದೀಪ, ಹಸಿದಾಗ ಅನ್ನ ತಳಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ, ನನ್ಸಿತ್ತು ಪ್ರೀತಿ ಬಂದಿತ್ತು ದಾನ ತಡೆದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ, ಭೂಮಿ ತಾಯಿ ತಂದ ತವರ್ನ ಸಿಹಿ ಹಂಚಿಕೊಂಡೆ ಉಣಲೇಬೇಕು, ಏನ್ ಚಂದವೋ ಏನ್ ಚಂದವೋ. ಮೋಡ ಮನಸ್ಸು ಚದುರಿದರೆ ಏರು ಪೇರು ಇಲ್ಲನ್ನ, ಹೂವು ಹಕ್ಕಿ ವೀಸಿದರೆ ಜೇನು ಹೋಗುವಿಲ್ಲನ್ನ, ತನ್ನೆಲ್ಲ ಕತ್ತಲೆ ಕರುವಿಗೆ ಎಂದರೆ ಹಸುವಿನ ಹಾಲೇ ನಮಗೆಲ್ಲ, ಹಸುವಿನ ಹಾಲೇ ನಮಗೆಲ್ಲ. ನೀನು ನೀ ನಿಯಮ ಪಾಲಿಸುವಂತೆ ಏನ್ ಚಂದವು ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದೋ ಏನ್ ಚಂದೋ. ದೇವರಿಗೆ ಕಾಯಾಗಿ ಗಂಟಲಿಗೆ ನೀರಾಗಿ, ದೇವರಿಗೆ ಕಾಯಾಗಿ ಗಂಟಲಿಗೆ ನೀರಾಗಿ, ಕಣ್ಣಿಂದ ಕಂಪರು ಮದುವೆಗೆ ಎಂದರು. ಇರಬೇಕು ತೆಂಗಿನ ಮರದಂತೆ, ಇರಬೇಕು ತೆಂಗಿನ ಮರವಂತೆ. ನೀನು ನಿಯಮ ಪಾಲಿಸುವಂತೆ ಏ ಚಂದವೋ ಏ ಚಂದೋ. ಲಾ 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 ಲಾ.
ಮೈದುನ, ಬಿಸಿ ಬಿಸಿ ಅಡುಗೆ ಮಾಡಿದ್ರೆ ಊಟ ಮಾಡುವಂತ ಬರಪ್ಪ.
ಅಣ್ಣ ಅತ್ತಿಗೆ, ಈ ಆನಂದ ಸಾಗರವನ್ನ ನೋಡಿದರೆ ನನಗೊಂದು ಹಳೆ ವಚನ ನೆನಪು ಬರುತ್ತೆ. ಬ್ಯಾಸಿಗೆ ದಿವಸಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳಿ ತಂಪ. ಬ್ಯಾಸಿಗೆ ದಿವಸಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳಿ ತಂಪ.
ಅಣ್ಣ.